ಹಾಯ್, ನಮಸ್ತೆ ಎಲ್ಲರಿಗೂ ಮಧುರಾ ಚಾನಲ್ಗೆ ಸ್ವಾಗತ. ಬೇಸಿಗೆ ಬಂತು, ಬೇಗ ಬೇಗ majjigemenasinakayi ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ಳಿ. ಯಾಕಂದರೆ ಒಮ್ಮೆ ಮಾಡಿಟ್ಕೊಂಡ್ರೆ ವರ್ಷ ಇಡೀ ಆರಾಮಾಗಿ ತಿನ್ಬಹುದು. ಇವತ್ತು ತುಂಬಾ ಸುಲಭವಾಗಿ ಮಾಡಬಹುದಾದಂತಹ majjigemenasina ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಮೊದಲಿಗೆ ನಾನಿಲ್ಲಿ ಒಂದು 1/4 kg ಆಗುವಷ್ಟು ಹಸಿಮೆಣಸನ್ನು ತೆಗೆದುಕೊಂಡಿದ್ದೇನೆ. ನೀವು ಸೇಮ್ ಇದೇ ವಿಧಾನದಲ್ಲಿ ಒಂದು ಅರ್ಧ kg, 1 kg, 2 kgನ ಕೂಡ ಮಾಡ್ಕೊಳ್ಬಹುದು. ಇದೇ ವಿಧಾನದಲ್ಲಿ ಮಾಡಿಕೊಂಡ್ರೆ ಆಯ್ತಷ್ಟೇ. ನಾನಿಲ್ಲಿ 1/4 kg ಹಸಿಮೆಣಸನ್ನು ಮೊದಲಿಗೆ ಒಂದು ಪಾತ್ರೆಯಲ್ಲಿ ನೀರನ್ನು ತೆಗೆದುಕೊಂಡು ನೀರಿಗೆ ಹಾಕಿಬಿಟ್ಟು ಒಂದು 2ರಿಂದ 3 ಸಲ ಚೆನ್ನಾಗಿ ಇದನ್ನು ತೊಳೆದುಕೊಳ್ತೀನಿ. ಇದ್ರ ಮೇಲ್ಗಡೆ ಧೂಳು ಏನಾದರೂ ಇದ್ದರೆ ತುಂಬಾ ಕ್ಲೀನ್ ಆಗುತ್ತೆ. ಈ ರೀತಿಯಾಗಿ ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಂಡ ನಂತರ ಒಂದು ಬಟ್ಟೆ ಮೇಲೆ ಒಳಗಡೆನೆ ಹರಡಿಬಿಟ್ಟು ಈ ರೀತಿ ತೆಳ್ಳಗೆ ಹರಡಿಬಿಟ್ಟು ಒಂದು ಅರ್ಧದಿಂದ 3/4 ಗಂಟೆ ಇದರಲ್ಲಿರುವ ನೀರಿನ ಅಂಶ ಎಲ್ಲ ಒಣಗುವವರೆಗೆ ಬಿಡಬೇಕು. ನಂತರ ನೋಡಿ, ನೀರಿನ ಅಂಶ ಎಲ್ಲ ಆರಿದ ಮೇಲೆ ನಾನು ಹಸಿಮೆಣಸನ್ನೆಲ್ಲ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡಿದ್ದೇನೆ. ಇವಾಗ ಇದ್ರ ತೊಟ್ಟನ್ನು ತೆಗಿಬಾರ್ದು, ತೊಟ್ಟು ಸಮೇತವಾಗಿ ಹಸಿಮೆಣಸನ್ನು ಈ ರೀತಿಯಾಗಿ ಸೀಳ್ಕೊಳ್ತೀನಿ. ಈ ರೀತಿಯಾಗಿ ಸೀಳ್ಕೊಳ್ಳೋದ್ರಿಂದ ಒಳಗಡೆ ಕೂಡ ಉಪ್ಪು ಖಾರ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಅದಕ್ಕೋಸ್ಕರ ನಾನು ಇದೇ ರೀತಿಯಾಗಿ 1/4 kg ಹಸಿಮೆಣಸಿಂದು ಸೀಳ್ಕೊಂಡ್ಬಿಟ್ಟು ಸೈಡಲ್ಲಿ ಇಟ್ಕೊಳ್ತೀನಿ. ನಂತರ ಒಂದು ಮಿಕ್ಸಿ ಪಾತ್ರೆಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ, 1 ಟೇಬಲ್ ಸ್ಪೂನ್ ಆಗುವಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಂಡು ಇದೆರಡನ್ನು ಪೌಡ್ರ್ ಮಾಡ್ಕೊಳ್ತೀನಿ. ಪೌಡ್ರ್ ಮಾಡ್ಕೊಂಡಿರುವಂತಹ ಜೀರಿಗೆ ಮತ್ತು ಉಪ್ಪನ್ನು ಸೈಡಲ್ಲಿ ಇಟ್ಕೊಂಡಿದ್ದೇನೆ. ಇವಾಗ ನಾನು ಹಸಿಮೆಣಸನ್ನು ಸೀಳಿ ಇಟ್ಕೊಂಡಿದ್ನಲ್ಲ, ಆ ಹಸಿಮೆಣಸಿನ ಒಳಗಡೆ ಸ್ವಲ್ಪ ಸ್ವಲ್ಪನೇ ಜೀರಿಗೆ ಮತ್ತು ಉಪ್ಪಿನ ಪೌಡ್ರನ್ನು ತುಂಬಬೇಕು. ಜಾಸ್ತಿ ಏನು ತುಂಬೋದು ಬೇಡ, ಸ್ವಲ್ಪ ಸ್ವಲ್ಪ ತುಂಬಿದರೆ ಸಾಕಾಗತ್ತೆ. ಇದೇ ರೀತಿಯಾಗಿ ನಾನು ಅಷ್ಟು ಹಸಿಮೆಣಸಿಗೂ ಜೀರಿಗೆ ಮತ್ತು ಉಪ್ಪಿನ ಪೌಡ್ರನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ತೀನಿ. ಇದರಿಂದಾಗಿ ಮೆಣಸಿನ ಒಳಗಡೆ ಕೂಡ ಉಪ್ಪು ಜೀರಿಗೆ ಅಂಶ ಚೆನ್ನಾಗಿದ್ದರೆ ತಿನ್ನುವಾಗ ರುಚಿ ಚೆನ್ನಾಗಿರುತ್ತೆ. ನಂತರ ನಾನಿಲ್ಲಿ 1/4 kg ಹಸಿಮೆಣಸಿನ majjigemenasu ಮಾಡ್ತಾ ಇರೋದ್ರಿಂದ ಒಂದು ಪಾತ್ರೆಗೆ ಒಂದು 1/4 ಲೀಟ್ರ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಂಡಿದ್ದೇನೆ. ನೀವು ಅರ್ಧ 1 kg ಮಾಡೋದಾದರೆ ಮೊಸರನ್ನು ಕೂಡ ಜಾಸ್ತಿ ಸೇರಿಸ್ಕೊಳ್ಬೇಕು. ಈ ಮೊಸರಿಗೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ಮೆಣಸಿಗೆ ತುಂಬಿ ಉಳಿದಿರುವಂತಹ ಈ ಜೀರಿಗೆ ಮತ್ತು ಉಪ್ಪಿನ ಮಿಶ್ರಣದ ಪೌಡ್ರ್ ಇದೆಯಲ್ಲ, ಅದನ್ನು ಈ ಮಜ್ಜಿಗೆಗೆ ಸೇರಿಸ್ಕೊಳ್ತಾ ಇದ್ದೇನೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡ್ಬಿಟ್ಟು ಮೊಸರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಮಜ್ಜಿಗೆಯನ್ನಾಗಿ ಮಾಡ್ಕೊಳ್ಬೇಕು.
ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾನು ಮಸಾಲೆ ತುಂಬಿ ಇಟ್ಕೊಂಡಿರುವಂತಹ ಹಸಿಮೆಣಸನ್ನು ಪೂರ್ತಿಯಾಗಿ ಈ ಮಜ್ಜಿಗೆಗೆ ಸೇರಿಸ್ಕೊಳ್ತೀನಿ. ಮಜ್ಜಿಗೆಗೆ ಸೇರಿಸಿದ ನಂತರ ಒಮ್ಮೆ ಮಜ್ಜಿಗೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಸಿಮೆಣಸು ಮಜ್ಜಿಗೆಯಲ್ಲಿ ಮುಳುಗಲ್ಲ, ಆದ್ರೂ ಸ್ವಲ್ಪ ಕೈಯಿಂದ ಒತ್ತಿ ಒತ್ತಿ ಇದನ್ನು ಚೆನ್ನಾಗಿ ಮುಳುಗಿಸಿ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮುಳುಗಿಸಿ ಇಡಬೇಕು. ನಂತರ ಇದಕ್ಕೆ ಒಂದು ಪ್ಲೇಟನ್ನು ಮುಚ್ಚಿ ಒಂದಿನ ಪೂರ್ತಿಯಾಗಿ ನಾನು ಇದನ್ನು ಹಸಿಮೆಣಸನ್ನು ಮಜ್ಜಿಗೆಯಲ್ಲೇ ನೆನೆಲಿಕ್ಕೆ ಇಟ್ಟಿದ್ದೇನೆ. ಮಾರನೇ ದಿನ ನೋಡಿ, ಮೆಣಸು ಮಜ್ಜಿಗೆಯಲ್ಲಿ ಒಂದಿನ ಪೂರ್ತಿಯಾಗಿ ನೆಂದಿದೆ. ಇವಾಗ ಇದನ್ನು ಮಜ್ಜಿಗೆಯಿಂದ ಸೋಸಿಬಿಟ್ಟು ಹಸಿಮೆಣಸನ್ನು ತೆಗೆದು ಒಂದು ಪ್ಲೇಟಲ್ಲಿ ತೆಳ್ಳಗೆ ಹರಡಿಬಿಟ್ಟು ಒಂದಿನ ಪೂರ್ತಿಯಾಗಿ ಬಿಸಿಲಿಗೆ ಇಡಬೇಕು. ನೋಡಿ, ಈ ರೀತಿಯಾಗಿ ತೆಳ್ಳಗೆ ಹರಡಿ ಇದನ್ನು ಬಿಸಿಲಲ್ಲಿ ಇಡ್ತೀನಿ. ನಂತರ ಉಳಿದಿರುವಂತಹ ಮಜ್ಜಿಗೆಯನ್ನು ಹಾಗೆ ಪ್ಲೇಟನ್ನು ಮುಚ್ಚಿಬಿಟ್ಟು ಸೈಡಲ್ಲಿ ಇಡ್ತೀನಿ. ಇದು ಮತ್ತೆ ಬೇಕು ನಮಗೆ, ಸಂಜೆ ಮೆಣಸನ್ನು ಪುನಃ ಮುಳುಗಿಸಿ ಇಡಲಿಕ್ಕೆ ಬೇಕಾಗತ್ತೆ. ನೋಡಿ, ಒಂದಿನ ಪೂರ್ತಿಯಾಗಿ ಬಿಸಿಲಲ್ಲಿ ಈಗ ಮೆಣಸು ಒಣಗಿದೆ. ಸಂಜೆ ಪುನಃ ಇದನ್ನು ತೆಗೆದುಬಿಟ್ಟು ಮುಚ್ಚಿ ಇಟ್ಟಿರುವಂತಹ ಮಜ್ಜಿಗೆಗೆ ಸೇರಿಸ್ಕೊಂಡು ಮೆಣಸನ್ನಷ್ಟು ಪುನಃ ಮಜ್ಜಿಗೆಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಪ್ಲೇಟನ್ನು ಮುಚ್ಚಿ ರಾತ್ರಿ ಪೂರ್ತಿ ಪುನಃ ಮಜ್ಜಿಗೆಯಲ್ಲಿ ನೆನೆಸಿ ಇಡ್ತಾ ಇದ್ದೇನೆ. ನಂತರ ಎರಡನೇ ದಿನ ನೋಡಿ, ಪುನಃ ಮೆಣಸನ್ನು ಬೆಳಗ್ಗೆ ತೆಗೆದುಬಿಟ್ಟು ಮಜ್ಜಿಗೆಯಿಂದ ಸೋಸಿ ಅದೇ ರೀತಿಯಾಗಿ ಪ್ಲೇಟಿಗೆ ತೆಳ್ಳಗೆ ಹರಡಿಬಿಟ್ಟು ಬಿಸಿಲಲ್ಲಿಡ್ತೀನಿ. ಹಾಗೆ ಮಜ್ಜಿಗೆಯನ್ನು ಕೂಡ ಮುಚ್ಚಿ ಇಡ್ತೀನಿ, ಯಾಕಂದರೆ ಸಂಜೆ ಪುನಃ ಮೆಣಸನ್ನು ತೆಗೆದುಬಿಟ್ಟು ಮಜ್ಜಿಗೆಗೆ ಹಾಕಿ ಇಡಬೇಕು. ಇದೇ ರೀತಿಯಾಗಿ 3 ದಿನ 4 ದಿನ ಮಾಡಿದ ನಂತರ ನೋಡಿ, majjigemenasu ಚೆನ್ನಾಗಿ ಬಿಸಿಲಲ್ಲಿ ಒಣಗಿಬಿಟ್ಟು ಗರಿಗರಿಯಾದಂತಹ majjigemenasu ರೆಡಿಯಾಗಿದೆ. ಘಮ ಘಮ ಅಂತ ಇರುತ್ತೆ. ಇದನ್ನು ನೀವು ಇವಾಗ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ 1 ವರ್ಷದ ತನಕ ಉಪಯೋಗಿಸ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಅನ್ನ ಸಾಂಬಾರು ಜೊತೆ ಒಂದೆರಡು ಮೆಣಸಿದ್ಬಿಟ್ರೆ ಊಟ ತುಂಬಾ ಸೂಪರಾಗಿರುತ್ತೆ. ನೋಡಿ, ಇವಾಗ ಎಣ್ಣೆಯಲ್ಲಿ ಕರೆದ್ಬಿಟ್ಟು ತೋರಿಸ್ತೀನಿ. ಘಮ ಘಮ ಅಂತ ಇರುತ್ತೆ ಎಣ್ಣೆಯಲ್ಲಿ ಕರಿಯುವಾಗಲೇ. ಹಾಗೆ ತುಂಬಿಸ್ಕೊಂಡಿರುವಂಥ ಡಬ್ಬ ಕೂಡ ಘಮ ಘಮ ಅಂತ ಇರುತ್ತೆ. ತುಂಬಾ ಸೂಪರಾಗಿರುತ್ತೆ majjigemenasu. ಈ ಮಜ್ಜಿಗೆ ಮೆಣಸಿನ್ಕಾಯಿಯನ್ನು ಅನ್ನ ಸಾಂಬಾರು, ಹೋಳಿಗೆ, ಮಂಡಕ್ಕಿ, ಮಿರ್ಚಿ ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ಇದು ಹುರಿದಾಗ ಬರುವಂತಹ ಪರಿಮಳದಷ್ಟೇ ರುಚಿ ಕೂಡ ಸೂಪರಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಊಟ ಮಾಡಲಿಕ್ಕೆ ಸೈಡ್ಸ್ ಏನೂ ಇಲ್ಲದೆ ಇರುವಾಗ ಅನ್ನ ಸಾಂಬಾರು ಜೊತೆ ಒಂದೆರಡು ಮೆಣಸನ್ನು ಕರೆದುಕೊಂಡು ಕಚ್ಕೊಂಡು ತಿಂತಾಯಿದ್ರೆ ಊಟ ಸೂಪರಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ನೋಡಿ. ತುಂಬಾ ಸುಲಭವಾಗಿ ನಾವು ಮನೆಯಲ್ಲಿಯೇ ನೀವು ಇದೇ ವಿಧಾನದಲ್ಲಿ 1 kg 2 kg ಮೆಣಸನ್ನು ಕೂಡ majjigemenasaಗಿ ಮಾಡ್ಕೊಳ್ಬಹುದು. ಟ್ರೈ ಮಾಡಿ. ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ರೆಸಿಪಿಯಲ್ಲಿ. Thank you for watching.